ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಕಾಂಗ್ರೆಸ್ನವ್ರ ಜೊತೆ ಕೈ ಜೋಡಿಸ್ಕೊಂಡು ಇವರು ನಾಮಪತ್ರನ ವಾಪಸ್ ತಗೊಂಡಿರೋದು ನಾವು ಪಕ್ಷದ ವರಿಷ್ಠರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರವನ್ನ ಪಕ್ಷ ನಿರ್ಣಯ ಮಾಡ್ತಿದೆ. ಇವತ್ತು ಈ ರೀತಿಯಾದಂತ ಅನಾಹುತ ಅನಾಹುತ ಅಂದ್ರೆ ಪಕ್ಷದ ಪಕ್ಷಕ್ಕೆ ಮೋಸ ಮಾಡೋದು, ತಾಯಿಗೆ ಮೋಸ ಮಾಡೋದು ಎರಡೂ ಒಂದೇ. ಪಕ್ಷದಲ್ಲಿ ಎಂ ಎಲ್ ಎ ಆಗಿ ಎರಡು ಸತಿ ಎಂ ಎಲ್ ಎ ಆಗಿ ಆ, ಒಂದು ಪಕ್ಷ ಇವ್ರಿಗೆ ಅಧಿಕಾರ ಕೊಟ್ಟು ಎಲ್ಲ ಮಾಡಿ, ಮಗಳಿಗೆ ಸೀಟ್ ಕೊಟ್ಟು, ತಾಯಿಗೆ ಸೀಟ್ ಕೊಟ್ಟು, ಇವ್ರಿಗೆ ಸೀಟ್ ಕೊಟ್ಟು ಮಾಡಿ ಇವತ್ತು ಯಾವುದೋ ಆಸೆಗೆ ಒಳಪಟ್ಟು ಇವತ್ತು ಅದು ಕೊತ್ತೂರು ಮಂಜುನಾಥ್ ಕೊತ್ತೂರು ಮಂಜುನಾಥ್ ಜೊತೆ ಕೈ ಜೋಡಿಸ್ತಾರೆ ಅಂದ್ರೆ ಸನ್ಮಾನ್ಯ ಸಂಪಂಗಿ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಕೂಲಂಕುಷವಾಗಿ ಆಲೋಚನೆ ಮಾಡಬೇಕು. ಸಂಪಂಗಿದಾಯ್ತು, ಮಗ ಒಳ್ಳೆ ಬೆಳೀತಾ ಇದ್ದ, ಸಣ್ಣ ವಯಸ್ಸಿಗೆ ತಾಲೂಕು ಸೊಸೈಟಿ ಅಧ್ಯಕ್ಷನಾದ. ಅವನು ಚುನಾವಣೆ ನಿಂತಿದ್ರೆ ನೂರಕ್ ನೂರು ಗೆಲ್ತಾ ಇದ್ದ. ಕೊತ್ತೂರ್ ಮೇಲೆ ಅಷ್ಟು ಅವಿಶ್ವಾಸ ಇತ್ತು ಸದಸ್ಯರುಗಳಿಗೆ. ಆದ್ರೆ ಇವತ್ತು ತಾಯಿಗೆ ಮೋಸ ಮಾಡುವಂತ ಕೆಲಸ ಮಾಡಿದ್ದಾರೆ. ಪಕ್ಷದ ಗಮನಕ್ಕೆ ನಾವು ತಂದಿದ್ದೀವಿ. ಪಕ್ಷ ಇದನ್ನ ತೀರ್ಮಾನ ತಗೊಂತಾರೆ. ನಮ್ಮ ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿ ಅವರು ಕೂಡ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಗೊಂಡ್ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೆ ತಂದಿದ್ದಾರೆ. ಮುಂದಕ್ಕೆ ಇವರು ರಾಜಕೀಯದಲ್ಲಿ ಬೆಳಿಬೇಕು, ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇದ್ದಿದ್ರೆ ಒಬ್ಬ ಕೊತ್ತೂರು ಮಂಜುನಾಥ್ಗೆ ಕೈ ಜೋಡಿಸಿ ಅವನ್ನ ಅವಿರೋಧವಾಗಿ ಆಯ್ಕೆ ಮಾಡುವಂತ ಕೆಲಸಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಇದು ತಲೆ ತಗ್ಸ್ತಕ್ಕಂಥ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಮಾಡ್ತೀನಿ. ನಾಮಿನೇಷನ್ ಹಾಕ್ದಾಗಿಂದ ಅವ್ರು ವಾಪಸ್ ತಗೊಳೋವರೆಗೂ, ಆ ಆ ಡೇಟಿಂದ ಈ ಡೇಟ್ವರೆಗೂ ನನ್ನ ಮೊಬೈಲ್ಗೆ ಸಂಪಂಗಿ ಅವ್ರು ಫೋನೇ ಮಾಡಿಲ್ಲ. ನನ್ನ ಮಗ ನಿಂತಿದ್ದಾನೆ, ನೀವು ನನ್ಗೆ ಸಹಾಯ ಮಾಡಿ, ಮುನಿಯಪ್ಪನ ಕೈನಲ್ಲಿ ಓಟ್ ಹಾಕ್ಸಿ ಅಂತ ನನ್ಗೆ ಹೇಳಿಲ್ಲ. ನಿನ್ನೆ ಅಲ್ಲ ಮೊನ್ನೆ ಪತ್ರಿಕೆಗೆ ಏನು ಹೇಳಿದ್ದಾರೆ ಅವರು, ವರ್ತೂರ್ ಪ್ರಕಾಶ್ ಅವರು ನಮಗೆ ಸಹಕಾರ ಕೊಟ್ಟಿಲ್ಲ, ಆ ಕಾರಣಕ್ಕಾಗಿ ನಾನು ವಾಪಸ್ ತಗೊಂಡ್ಬಿಟ್ಟೆ. ನಿನ್ ಮಗನಿಗೆ ನಾನು ಓಟ್ ಹಾಕಲ್ಲ ಅಂದಿದ್ರೆ ವಾಪಸ್ ತಗೋಬೇಕಾಗಿತ್ತು. ಇಲ್ಲ, ಎಲ್ಲ ಒಂಬತ್ತು ಓಟ್ ಐತಲ್ಲ, ಐದೇ ಓಟಲ್ಲ ಬೇಕಾಗಿರೋದು, ಬೇರೆಯವ್ರ ಸರ್ಕಾರ ತಗೋಬೋದಾಗಿತ್ತಲ್ಲ. ಆತ ಯಾರಿಗೂ ಕೇಳಿಲ್ಲ, ಯಾರಿಗೂ ಮಾಡಿಲ್ಲ. ಅವ್ರ ಮಗ ಹೋಗಿ ವಾಪಸ್ ತಂದ. ನಾವು ಪಕ್ಷದ ವತಿಯಿಂದ ನಮ್ಮ ಮುನಿಯಪ್ಪನಿಗೆ ಪ್ರಯತ್ನ ಮಾಡಿದ ನಿಜ, ನಮಗೆ ಸೂಚಕರು ಸಿಗದೆ ಇರೋದ್ರಿಂದ ನಾವು ಇದಾಗೋದ್ವಿ. ಅದಾದ ಮೇಲೆ ತಂಬಳ್ಳಿ ಮುನಿಯಪ್ಪನ ಸೂಚಕರು ಆಗದೆ ಆಗದೆ ನಾಮಿನೇಷನ್ ಆಗದಿದ್ದಕ್ಕೋಸ್ಕರ ನಮ್ಮ ಮುಖಂಡರುಗಳೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಕೊತ್ತೂರು ಮಂಜುನಾಥ್ಗೆ ನಾವು ಮಾಡಬಾರ್ದು, ಸಂಪಂಗಿ ಮಗನ್ಗೆ ಮಾಡ್ಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ವಿ. ರಾಜ್ಯಾಧ್ಯಕ್ಷರಿಗೂ ಹೇಳಿದ್ವಿ, ಆಯ್ತು ಮಾಡಿ ಅಂದ್ರೆ ಅವರು. ಇದಾದ ಮೇಲೆ ಸಂಪಂಗಿ ಮಗನ್ಗೆ ಮಾಡಬೇಕು, ವೋಟ್ ಮಾಡಬೇಕು ನಾವು ಅಂತ ಆದ್ಮೇಲೆ ನಾನು ಸಂಪಂಗಿಗೆ ನಾವು ನಿಂಗೆ ಮಾಡ್ತೀವಪ್ಪ ಅಂತ ನಾನು ಹೇಳಿಲ್ಲ. ಅವನು ಆತ ನಾನು ಫೋನ್ ಮಾಡಿಲ್ಲ. ಎಲ್ಲಿ T A P C M S ಇಂದ ಒಂಬತ್ತು ಮತದಾರರಿದ್ರು ನಮ್ಮ ಎರಡು ಜಿಲ್ಲೆಯಿಂದ, ಕೋಲಾರ ಚಿಕ್ಕಬಳ್ಳಾಪುರದಿಂದ ಒಂಬತ್ತು ಮತದಾರರಿದ್ರು. ಅದರಲ್ಲಿ ಭಾರತೀಯ ಜನತಾ ಪಕ್ಷದವರು ಇಬ್ಬರೇನೆ. ಒಂದು ನಮ್ಮ Kolar T A P S M S ಇಂದ ತಂಬಳ್ಳಿ ಮುನಿಯಪ್ಪನವರು ಭಾರತೀಯ ಜನತಾ ಪಕ್ಷ, ಕೆ ಜಿ ಎಫ್ ಇಂದ ಸಂಪಂಗಿ ಅವ್ರ ಮಗ ಅವರು ಅಲ್ಲಿಂದ ಡೆಲಿಗೇಟ್ ತಗೊಂಬಂದಿದ್ರು. ಇವರಿಬ್ರೇನೆ. ಇನ್ನು ಏಳು ಜನನು ಕಾಂಗ್ರೆಸ್ ನಿಂದ ಗೆದ್ದಿದ್ದವರು. ತಂಬಳ್ಳಿ ಮುನಿಯಪ್ಪನು ಗೆಲ್ಲಕ್ಕಾಗಲ್ಲ, ಸಂಪಂಗಿ ಮಗನು ಗೆಲ್ಲಕ್ಕಾಗಲ್ಲ, ಇಬ್ರೇ. ಇಲ್ಲ ತಂಬಳ್ಳಿ ಮುನಿಯಪ್ಪನು ಸಂಪಂಗಿ ಸೂಚಕರಾಕ್ಬೇಕು, ಇಲ್ಲ ಸಂಪಂಗಿ ಮಗ ತಂಬಳ್ಳಿ ಮುನಿಯಪ್ಪನ ಸೂಚಕರಾಕ್ಬೇಕು. ಈ ಸಂದರ್ಭದಲ್ಲಿ ಸಂಪಂಗಿಯವ್ರು ನನ್ಗೆ ಫೋನ್ ಮಾಡಿದ್ರು. ಇನ್ನೂ ಒಂದು ಹದಿನೈದು ದಿವಸ ಎಲೆಕ್ಷನ್ ಇದ್ದಂಗೆ, ನಿನ್ನೆ ಮೊನ್ನೆ ಮಾತಲ್ಲ ಇದು. ನಾ ಅದೇ ನನ್ನ ಮಗನ್ ನಿಲ್ಲಿಸ್ಬೇಕು ಅಂತಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂದಾಗ ಈ ಮುನಿಯಪ್ಪನು ಕೂಡ ಕೇಳ್ತಾ ಇದ್ದಾರಪ್ಪ, ನಮ್ಮ ಸಮಾಜದ ಅಧ್ಯಕ್ಷನು, ನಾವು ಮುನಿಯಪ್ಪನ ಹೆಂಗ್ ಬಿಡಕ್ಕಾದಿದ್ದೆ ಅಂತ ನಾನು ಹೇಳ್ದೆ. ಇಲ್ಲ, ನೀ ಅವನು ನಿನ್ ಮಗನೇ, ಏನಾದ್ರು ಮಾಡ್ಬೇಕು ಅಂದಾಗ, ಗೆಲ್ಬೇಕಾದ್ರೆ ಸಂಪಂಗಿ ಮಗನ್ ಗೆಲ್ಲಿ ತಂಬಳ್ಳಿ ಮುನಿಯಪ್ಪನ್ ಗೆಲ್ಬೇಕಾದ್ರೆ ನಮ್ಗೆ ಇನ್ನೂ ಮೂರು ಓಟ್ ಬೇಕು, ಒಟ್ಟು ಐದು ಓಟ್ ಬಂದ್ರೆ ಗೆಲ್ಲಕ್ಕಾಗೋದು. ಸೂಚಕರನ್ನ ಯಾರನ್ನ ಹಾಕ್ಸ್ತೀಯ ಅಂತ ಕೇಳಿದೆ. ನಾನೇನೋ ಮಾಡ್ತೀನಿ ಅಂತ ಹೇಳಿದ್ರು. ಕಡೆ ಗೌರಿಬಿದ್ನೂರ್ಗೆ ಹೋಗಿ ಅಲ್ಲೊಬ್ರನ್ನ ಹಿಡಿದು ಸೂಚಕರನ್ನ ಹಾಕ್ಸ್ಬಿಟ್ರು. ನಾವು ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಹತ್ರ ಹೋಗಿ ಈ ತರ ನಾವು ಒಳಗಡೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂತೀವಿ, ಆ ಸಂಪಂಗಿನ ನಮ್ಗೆ ಸಹಾಯ ಮಾಡಕ್ ಹೇಳ್ಬೇಕು ಅಂತ ಹೇಳಿದಾಗ ಅವರು ಮುನ್ರಾಜ್ ಅಂತೇಳಿ ಬಾಗೇಪಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟ್, ಅವ್ರಿಗೆ ಮಾಹಿತಿ ಕೊಟ್ಟರು. ಆಮೇಲೆ ಮನೆಗೆ ಕರ್ಸ್ಕೊಂಡು ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನ ಸಹಾಯ ಮಾಡಿ ಅಂತ ಹೇಳಿದ್ರು.
ಅಂತಲ್ಲ ಸರ್ ನೀವು?
ಇಲ್ಲ, ಸುಳ್ಳು ಅವೆಲ್ಲ, ಸುಳ್ಳು.
ಅಲ್ಲ ಸರ್, ಈಗ ಸಂಪಂಗಿ ಓಕೆ ಸರ್, ಈಗ ಸಂಪಂಗಿ.
ಗೋವಿಂದ ಗೌಡ್ರು ಎಲ್ಲ ಸಂಪಂಗಿ ಸೋಲ್ಸಿದ್ರಲ್ಲ, ಹೆಂಗ್ ಸಪೋರ್ಟ್ ಕೊಡ್ತಾರೆ ಅಂತ
ಹ್ಮ್ ರಾಜಕಾರಣ ಹರಿ ನೀರಿದ್ದಂಗೆ, ಯಾರು ಇಲ್ದಾಗ ನೀನೇ ನೀರು ಹಾಕೊಂಬ ಅಂತಂಗೆ ಯಾಕಪ್ಪ ಹಿಂಗೆ ಹೇಳ್ತೀಯ?
ಮಾಡೋರಲ್ಲ. ವರ್ತೂರ್ ಪ್ರಕಾಶ್ ಸಹಕಾರ ಕೊಟ್ಟಿದ್ದು ನಾನು ನೋಡಿದೆ ವಿಡಿಯೋ.
ಅಲ್ಲ, ಅವ್ರ ಆ ಸ್ಟೇಟ್ಮೆಂಟ್ ಅಲ್ಲಿ ಅದಿದೆ.
ಬೆಗ್ಲೆ ಪ್ರಕಾಶ್ ಮಾತಾಡಿದೆ, ಬಂಕ್ ಬಂಕ್ ಮಂಜಣ್ಣ ಮಾತಾಡಿ, ಎಲ್ಲ ಸುಳ್ಳೆ. ಅಲ್ಲ, ಹೋಗಿ ಹೋಗಿ ನಾವು ಕೊತ್ತೂರು ಮಂಜುನಾಥ್ ಗೆಲ್ಸ್ತೀವ, ಓಟ್ ಹಾಕ್ಸ್ತೀವ? ಮುಂದೆ ಮನೆ ಕೊತ್ತೂರು ಮಂಜು ಓಟ್ ಹಾಕ್ಸೋದು ಕತ್ಕೊಯ್ಕೊಂಡು ಎರಡು ಒಂದೇನೆ.
ಸರ್, ವಾಪಸ್ ತಗೊಳ್ಳಕ್ಕೆ ಸಮಯ ಇದ್ದಿದ್ರಿಂದ ನೀವು ಕಂಬಳಿ ಮುನಿಯಪ್ಪ ಅವ್ರ ಕೈಲಿ ಒಂದು ಹಾಕ್ಸ್ಬೋದಾಗಿತ್ತಲ್ಲ, ಯಾಕೆ?
ಸೂಚಕರಿಲ್ಲಪ್ಪ.
ಅಲ್ಲಪ್ಪ,
ಬಿಜೆಪಿಯಲ್ಲಿ ಇದ್ದಿದ್ದು ಎರಡೇ ಸೀಟು.
ಏ ಒಳಗೆ ಓಟ್ ಹಾಕಕ್ ರೆಡಿ ಇದ್ರು.
ಒಳಗಡೆ ಓಟ್ ಹಾಕಕ್ ರೆಡಿಗಿದ್ರು.
ಏ ಇರ ಏ ಮುನಿಯಪ್ಪ ಬಂದು ಬಿಜೆಪಿ ಕಂಬಾಳಿ ಮುನಿಯಪ್ಪನು. ಇನ್ನು ಏಳು ಜನ ಇರೋರು ಎಲ್ಲ ಕಾಂಗ್ರೆಸ್ನವರು. ಎಸ್ ಎನ್ ನಾರಾಯಣ ಸ್ವಾಮಿ ಕಡೆ, ನಂಜೇಗೌಡರ ಕಡೆ, ಅಲ್ಲಿ ಗೌರಿಬಿದನೂರು ಎಂ ಎಲ್ ಎ ಕಡೆ ಕಾಂಗ್ರೆಸ್, ಆಮೇಲೆ ಬಾಗೇಪಲ್ಲಿ ಇವರು. ಅವ್ರು ಯಾರು ಸೈನ್ ಹಾಕಕ್ ರೆಡಿ ಇಲ್ಲ, ಓಟ್ ಹಾಕಕ್ ರೆಡಿ ಇದ್ರು. ಸೀಕ್ರೆಟ್ ಬ್ಯಾಲೆಟ್ ಕೊತ್ತೂರ್ ಮೇಲೆ ಕತ್ಕಿತ್ತು. ನಾವು ಫೈಲ್ಯೂರ್ ಆಗೋದ್ವಿ, ನಾವು ಸೂಚಕರು ಇಲ್ಲ.
ಅಲ್ಲ, ನಾಲ್ಕು ದಿನ ಟೈಮ್ ಇತ್ತಲ್ಲ, ಯಾರನ್ನಾದ್ರೂ ಒಬ್ಬನ ರೆಡಿ ಮಾಡ್ಕೋಬೇಕು.
ಇಲ್ಲ, ಅವ್ರ ಪಾರ್ಟಿ ಬಿಟ್ಟು ಹಾಕಕ್ಕಾದ್ರೆ
ನಾ ವಿಜಯೇಂದ್ರ ಡೈರೆಕ್ಷನ್ ಕರೆಕ್ಟಾಗಿ ಕೊಟ್ಟಿದ್ರು.
ಸರ್, ಇವಾಗ ಅವರು ಕೂಡ ಗೌರಿಬಿದನೂರು ಕಡೆಯಿಂದನೇ ಹಾಕ್ತಾರೆ ಸೂಚಕರು,
ಅಲ್ಲ, ಬಾಗೇಪಲ್ಲಿ.
ಬಾಗೇಪಲ್ಲಿ.
ಬಾಗೇಪಲ್ಲಿ ಕಡೆ. ನೀವು ನೀವು ಆ ಥರ ಒಬ್ಬನ ಟ್ರೈ ಮಾಡ್ಬೋದಾಗಿತ್ತಲ್ಲ.
ಕುತ್ಕೊಂಡ ನಾವು ವರಿಷ್ಠರ ಹತ್ರ ಇದ್ದೋದ್ವಿ, ವಿಜೇಂದ್ರ ಅವರು ಹೈಕಮಾಂಡ್ ಏನ್ ಹೇಳ್ತಾರೆ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.